Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಯಾವುದೇ ಒಂದು ಸ್ನಾನ, ಪೂಜೆ, ವ್ರತವಿಲ್ಲದೆ ಮಾಡಿಕೊಳ್ಳುವ ಸುಲಭವಾದ ವಿಧಾನದಲ್ಲೇ ನಿದ್ದೆಯಿಂದ ಎದ್ದ ಕೂಡಲೇ ನಾವು ಈ ಒಂದು ಮಾತನ್ನು ಹೇಳಿಕೊಂಡರೆ ಸಾಕು, ಈ ತಾಯಿಯ ಒಂದು ನಾಮ ಅಂತ ಹೇಳ್ಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ತುಂಬ ಜನಕ್ಕೆ ವಾರಾಹಿ ದೇವಿಯ ಬೀಜ ಮಂತ್ರಗಳನ್ನ ಪಠಣೆ ಮಾಡ್ಕೊಂಡಿರೋರಿಗೆ ಗೊತ್ತಿರುತ್ತೆ ಎಷ್ಟು ಶಕ್ತಿದಾಯಕವಾಗಿರುತ್ತೆ ಹಾಗೂ ಅದರ ರಿಸಲ್ಟ್ ಕೂಡ ನಮಗೆ ಎಷ್ಟು ಪಾಸಿಟಿವ್ ಆಗಿ ತಂದುಕೊಡುತ್ತೆ ಅಂತಂದ್ಬಿಟ್ಟು ಸ್ನೇಹಿತರೆ. ಏಕೆಂದರೆ ನಾವು ನಿದ್ದೆಯಿಂದ ಎದ್ದ ಕೂಡಲೇ ಆ ದಿನ ಎಲ್ಲ ನಮಗೆ ತುಂಬ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ನಮ್ಮ ಕೆಲಸಗಳೆಲ್ಲ ನಡೀತಾ ಹೋಗಬೇಕು. ಆ ದಿನ ಪೂರ್ತಿ ಶುಭದಾಯಕವಾಗಿರಬೇಕು, ಚೆನ್ನಾಗಿರಬೇಕು. ಒಳ್ಳೆಯ ಗಳಿಗೆ ಯಾರ ಮುಖ ನೋಡ್ಕೊಂಡು ಬಂದೆ, ತುಂಬ ಚೆನ್ನಾಗಾಯಿತು ಕೆಲಸ, ಈ ರೀತಿ ನಾವು ಒಂದೊಂದು ಸರಿ ತುಂಬ ಸಂತೋಷ ಪಡ್ತೀವಿ, ಖುಷಿಯಾಗಿರ್ತೀವಿ ಸ್ನೇಹಿತರೆ. ಆ ದಿನ ಪೂರ್ತಿ ಖುಷಿಯಾಗಿರೋದಕ್ಕೆ ನೀವು ತುಂಬ ಸರಳ ವಿಧಾನದಲ್ಲೇ ಇದನ್ನು ಫಾಲೋ ಮಾಡಬಹುದು. ಸಾಕಷ್ಟು ಜನಕ್ಕೆ ಈಗ ಎದ್ದ ಕೂಡಲೇ ನಾವು ಅಂಗೈಗಳನ್ನು ನೋಡ್ಕೊಳ್ತಾ ತಾಯಿಯ ನಮಗೆ ಇಷ್ಟವಾದ ದೇವರನ್ನು ನೆನೆಸ್ಕೊಳ್ತಾ ನಾವು ದೇವ್ರ ಫೋಟೋ ನೋಡಿ ಮುಂದೆ ಎದ್ದು ದಿನದ ದಿನಚರಿಗಳನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲರೂ ಮನೆಯಲ್ಲೇ ಇರೋದಿಲ್ಲ, ಅವರ ಕೆಲಸ ಕಾರ್ಯಗಳಿಗೆ ಹೋಗೋದು. ಹಾಗೆ ಎಲ್ಲಾದರೂ ನೀವು ದುಡ್ಡು ತಗೊಂಡು ಬರೋದಕ್ಕೆ ಹೋಗೋದು, ಅಂದರೆ ಯಾರೋ ಕೊಡೋರಿದ್ದಾರೆ ಇಸ್ಕೊಂಡು ಬರೋಕ್ಕೆ ಹೋಗೋದು, ಒಳ್ಳೆಯ ಕೆಲಸಕ್ಕೆ ಹೋಗೋದು. ಸಾಕಷ್ಟು ಜನ ಮನೆಯಲ್ಲಿದ್ದರೂ ಕೂಡ ನಮಗೆ ಯಾವಾಗ್ಲೂ ಈ ನಕಾರಾತ್ಮಕವಾದ ವಿಚಾರಗಳನ್ನ ಕೇಳಿ ಕೇಳಿ ಮನಸ್ಸೆಲ್ಲ ಕೆಟ್ಟೋಗ್ಬಿಟ್ಟಿದೆ ಅನ್ನೋರು ತಪ್ಪದೇ ಸ್ನೇಹಿತರೆ, ಯಾವುದೇ ಒಂದು ಈ ನಿಯಮವಿಲ್ಲದೆ ಪಠಣೆ ಮಾಡಿಕೊಳ್ಳುವ ಶಕ್ತಿದಾಯಕವಾದ ತಾಯಿಯ ನಾಮ ಅಂತ ಹೇಳ್ಬಹುದು. ಸಾಕಷ್ಟು ಜನಕ್ಕೆ ವಾರಾಹಿ ದೇವಿ ನಿಂತ ಜಾಗದಲ್ಲೇ ನಮಗೆ ಒಂದು ಕರುಣೆಯಿಂದ ಆ ತಾಯಿ ಬ್ಲೆಸ್ಸಿಂಗ್ ಕೊಡ್ತಾಳೆ, ಆಶೀರ್ವಾದ ಕೊಡ್ತಾಳೆ ಸ್ನೇಹಿತರೆ. ಇದನ್ನು ತಪ್ಪದೆ ನೀವು ಕೂಡ ಫಾಲೋ ಮಾಡಿ, ನಿಮಗೆ ಆ ದಿನ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ ನಾವು ಮಾತುಗಳಲ್ಲೆಲ್ಲ ಹೇಳೋದಕ್ಕಾಗಲ್ಲ. ಅಷ್ಟೊಂದು ಅದೆಲ್ಲ ನಮ್ಮ ಅನುಭವಕ್ಕೆ ಬರಬೇಕು. ಸಾಕಷ್ಟು ಜನ ಮನೆಯಿಂದ ಹೊರಗೋದ್ರೆ ಆ ಕೆಲಸ ಆಗಿಬಿಟ್ರೆ ಸಾಕಪ್ಪ ಅಂತ ನಾವು ಅಂದ್ಕೊಂಡು ಹೋಗ್ತೀವಿ. ಆದರೆ ಮತ್ತೆ ಮತ್ತೆ ಹೋಗ್ತಾ ಇರಬೇಕು, ಓಡಾಡ್ತಾ ಇರಬೇಕು, ಕೆಲಸಗಳು ಮಾತ್ರ ನಡೀತಾ ಇಲ್ಲ ಅನ್ನೋರು. ಹಾಗೆ ಮನೆಯಲ್ಲಿರೋರು ಅಷ್ಟೇ, ಎಷ್ಟೋ ಅಂದ್ಕೊಂಡಿರ್ತೀವಿ ಸ್ನೇಹಿತರೆ, ಅದನ್ನೆಲ್ಲ ಒಬ್ರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆ ಕಾರ್ಯಗಳೆಲ್ಲನೂ ನಿರ್ವಿಘ್ನವಾಗಿ ನೆರವೇರಬೇಕು ಅಂದರೆ ಮನೆಯಲ್ಲಿರುವವರಾದ್ರೂ ಪರವಾಗಿಲ್ಲ, ಹೊರಗೆ ಹೋಗೋರು ಆದ್ರೂ ಅಷ್ಟೇ ಸ್ನೇಹಿತರೆ. ಯಾಕಂದರೆ ನಿದ್ದೆಯಿಂದ ಎದ್ದ ಕೂಡಲೇ ಪಠಣೆ ಮಾಡುವಂತಹ ಶಕ್ತಿದಾಯಕ ಮಂತ್ರ ಆಗಿರೋದ್ರಿಂದ ಇದನ್ನು ಪ್ರತಿಯೊಬ್ಬರೂ ಪಠಣೆ ಮಾಡಬಹುದು, ಯಾರು ಬೇಕಾದ್ರೂ. ಯಾಕಂದರೆ ಎಷ್ಟೋ ನಮಗೆ ಈ ಒಂದು ಕಾಯಿಲೆ ಕಸಾಲೆಗಳಿರುತ್ತೆ, ಹಾಸ್ಪಿಟ್ಲಲ್ಲಿ ತೋರಿಸಿರ್ತೀವಿ, ಆದ್ರೂ ನಮಗೆ ಆ ಪೇಯ್ನ್ ಅನ್ನೋದು ತುಂಬ ಇರುತ್ತೆ. ಅದರಿಂದ ನಾವು ಹೊರಗೆ ಬಂದರೆ ಸಾಕು ಅನ್ನೋರು ಇರ್ತಾರೆ. ಹಾಗೂ ಸಾಕಷ್ಟು ಜನಕ್ಕೆ ಎಷ್ಟೋ ಪ್ರೆಷರ್ಸ್ ಇರುತ್ತೆ, ಕೆಲಸದ ಒತ್ತಡ ಇರಬಹುದು, ಮತ್ತಿನ್ಯಾವುದೋ ಒತ್ತಡಗಳಿರಬಹುದು. ಅದರಿಂದ ನೀವು ಹೊರಗೆ ಬರೋದಕ್ಕೆ ಈ ಒಂದು ನಾಮ ತುಂಬ ಸಹಾಯ ಮಾಡುತ್ತೆ. ನರ್ಪವಿ ತಾಯಿಯ ಮತ್ತೊಂದು ನಾಮ ಸ್ನೇಹಿತರೆ. ಆ ತಾಯಿಯ ಎಷ್ಟೋ ನಾಮಗಳಲ್ಲಿ ಶಕ್ತಿದಾಯಕವಾದ ಒಂದು ನಾಮ ಅಂತ ಹೇಳ್ಬಹುದು. ನರ್ಪವಿ ಅನ್ನೋದು ವಾರಾಹಿ ದೇವಿಯ ಮತ್ತೊಂದು ನಾಮ. ಈ ನಾಮನ ಪಠಣೆ ಮಾಡೋದ್ರಿಂದ ಆ ನಿದ್ದೆಯಿಂದ ಎದ್ದ ಕೂಡಲೇ ನಮಗೆ ಆ ದಿನವೆಲ್ಲ ಎಷ್ಟು ಚೆನ್ನಾಗಿರುತ್ತೆ. ಕೆಲಸಗಳು ಎಷ್ಟೋ ನಿಂತೋಗಿರೋ ಕೆಲಸಗಳು ಕೂಡ ತುಂಬ ಸಲೀಸಾಗಿ ನೀರು ಕುಡ್ದಷ್ಟೇ ಈಸಿಯಾಗಿ ನಡೆದೋಯ್ತಪ್ಪ ಅಂತಂದ್ಬಿಟ್ಟು ನಾವೇ ಆಶ್ಚರ್ಯ ಪಡ್ತೀವಿ. ಅಷ್ಟು ಶುಭದಾಯಕವಾಗಿರುತ್ತೆ. ಸಾಕಷ್ಟು ಜನಕ್ಕೆ ಎಷ್ಟೋ ಕೆಲಸಗಳು ನಿಂತೋಗಿರುತ್ತೆ. ಆ ಕೆಲಸಗಳೆಲ್ಲನೂ ನಾವು ಎಷ್ಟೇ ಪ್ರಯತ್ನ ಪಟ್ರೂ ಆಗ್ತಾಯಿಲ್ಲ ಅಂತಂತ ನೀವು ಅಂದ್ಕೊಂಡಿರ್ತೀರ. ಆದರೆ ಇದನ್ನು ನೀವು ಪಠಣೆ ಮಾಡಿ ಎಷ್ಟು ಏನೆಲ್ಲ ಕೆಲಸಗಳು ಬ್ಲಾಕ್ ಆಗಿರುತ್ತೆ, ನಿಮ್ಮ ಒಂದು ಆರ್ಥಿಕ ಸಮಸ್ಯೆ ಇರಬಹುದು, ಅದನ್ನೆಲ್ಲನೂ ಒಂದು ತಿಳಿ ಮಟ್ಟಕ್ಕೆ ತಂದುಕೊಡುವಷ್ಟು ಶಕ್ತಿ ಇದೆ ಈ ಮಂತ್ರಕ್ಕೆ. ಅದಕ್ಕೋಸ್ಕರ ತಪ್ಪದೆ ನರ್ಪವಿ ಅಂತ ನೀವು 11 ಬಾರಿ ಪಠಣೆ ಮಾಡಿಕೊಂಡು ಹೇಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.